ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು. ಭವಿಷ್ಯವಾಣಿಯಲ್ಲಿ ನಾನು ನಿಮ್ಮ ಮಹರ್ಷಿ ಗುರುಜಿ. ಈ ದಿನದ ಪಂಚಾಂಗದ ವಿಶೇಷತೆಯನ್ನು ನೋಡೋಣ. ಈ ದಿನ ಹತ್ತನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿದ್ದೀವಿ. ಈ ದಿನ ಚತುರ್ಥಿ ತಿಥಿ, ಗುರುವಾರ, ನಿತ್ಯ ನಕ್ಷತ್ರ ಬಂದು ಶತಭಿಷ ನಕ್ಷತ್ರ ನಿತ್ಯ ನಕ್ಷತ್ರ ಇರುತ್ತೆ. ಇನ್ನು ರಾಹುಕಾಲ ಮತ್ತು ಯಮಗಂಟ ಕಾಲ ನೋಡೋಣ, ಎಷ್ಟೊತ್ತಿಗೆ ಪ್ರಾರಂಭ ಆಗುತ್ತೆ ಅಂತ. ಈ ದಿನದ ರಾಹುಕಾಲ ಮೊದಲಿಗೆ ಮಧ್ಯಾಹ್ನ ಒಂದು ಗಂಟೆ ಐವತ್ತಾರು ನಿಮಿಷಕ್ಕೆ ಪ್ರಾರಂಭ ಆಗಿ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೂ ಸಹ ಇರುತ್ತೆ. ಇನ್ನು ಅದೇ ರೀತಿ ಯಮಗಂಟ ಕಾಲ ಬೆಳಗಿನ ಜಾವ ಆರು ಗಂಟೆ ನಲವತ್ತೇಳು ನಿಮಿಷಕ್ಕೆ ಪ್ರಾರಂಭ ಆಗಿ ಎಂಟು ಗಂಟೆ ಹನ್ನೆರಡು ನಿಮಿಷದವರೆಗೂ ಸಹ ಯಮಗಂಟ ಕಾಲ ಇರುತ್ತೆ. ಇನ್ನು ರಾಹುಕಾಲ ಮತ್ತು ಯಮಗಂಟ ಕಾಲ ಹೊರತುಪಡಿಸಿ ಪ್ರತಿನಿತ್ಯದ ಕೆಲಸ ಕಾರ್ಯಗಳನ್ನು ಪ್ರಾರಂಭವನ್ನು ಮಾಡಬಹುದಾಗಿದೆ. ಇನ್ನು ದಿನ ವಿಶೇಷತೆ ಅಂತ ನಾವು ನೋಡ್ಲಿಕ್ಕೆ ಹೋದರೆ ಈ ದಿನ ಚತುರ್ಥಿ ಗುರುವಾರ, ಶತಭಿಷ ಕಾಂಬಿನೇಷನ್ಸ್ ಇರೋದ್ರಿಂದ ಗುರುವಾರ ಅಂದಿದ ತಕ್ಷಣ ಗುರು ರಾಘವೇಂದ್ರ ದತ್ತಾತ್ರೇಯ ದೇವಸ್ಥಾನ ಆರಾಧನೆ ಮಾಡ್ಕೊಳ್ಳೋದು, ಅದರ ಜೊತೆಗೆ ಚತುರ್ಥಿ ತಿಥಿ ಇರೋದ್ರಿಂದ ಗಣಪತಿಯ ಪೂಜೆ ಪುನಸ್ಕಾರಗಳು ಮಾಡ್ಕೊಳ್ಳೋದು ಬಹಳ ಶ್ರೇಷ್ಠ ಈ ದಿನ. ಇನ್ನು ಪಂಚಾಂಗದ ವಿಶೇಷತೆಯನ್ನು ನೋಡಿದ್ರೆ ದ್ವಾದಶ ರಾಶಿಯ ಫಲಾನುಫಲಗಳ ಬಗ್ಗೆನೂ ತಿಳಿದುಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಇದನ್ನು ಮೇಷರಾಶಿವರ್ಗಂತೂ ಆರೋಗ್ಯದ ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ಸ್ವಲ್ಪ ಕಾಳಜಿಯನ್ನು ವಹಿಸಬೇಕಾಗುತ್ತೆ. ಯಾಕಂದರೆ ಆರೋಗ್ಯದಲ್ಲಿ ಎಲ್ಲೋ ಒಂದು ಕಡೆ ಕೈ ಕೊಡುವಂಥದ್ದಿರುತ್ತೆ. ಈಗಾಗಲೇ ಅನಾರೋಗ್ಯದಲ್ಲಿರುವಂಥವರು ಸ್ವಲ್ಪ ಕಾಳಜಿಯನ್ನು ವಹಿಸೋದು ಲೇಸು ಅಂತಲೂ ಹೇಳ್ಬೋದು. ಹಾಗಾಗಿ ಆರೋಗ್ಯದ ಬಗ್ಗೆ ಗಮನ ಹರಿಸಿ. ಇನ್ನು ಕೆಲವ್ರಿಗಂತೂ ಸಾಲದ ವಿಚಾರದಲ್ಲಿ ಕೊಟ್ಟಂತಹ ಸಾಲ ಆಗ್ಬೋದು ಅಥವಾ ತೆಗೆದುಕೊಂಡಿರುವಂತಹ ಸಾಲದ ವಿಚಾರದ ನೋಡೋಕ್ಕೋದ್ರೆ ಎಲ್ಲೋ ಒಂದು ಕಡೆ ಒತ್ತಡ ಉಂಟಾಗುವಂಥದ್ದು, ಕೊಡಲೇಬೇಕಾದಂಥ ಪರಿಸ್ಥಿತಿ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಭಾಳಷ್ಟು ಗಣಪತಿಯ ಪ್ರಾರ್ಥನೆ ಮಾಡ್ಕೊಳ್ಳಿ, ಸಂಕಷ್ಟಗಳೆಲ್ಲ ದೂರ ಹೋಗುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಗಣಪತಿ ದೇವಸ್ಥಾನಕ್ಕೆ ಹೋಗಿ ಬರೋದು ಬಹಳ ಶ್ರೇಷ್ಠ. ಇನ್ನು ಶುಭವಾದಂಥ ಸಂಖ್ಯೆ ಅಂದರೆ ಒಂಬತ್ತು. ಹಾಗಾಗಿ ಏನೇ ಆಗಲಿ ಒಂಬತ್ತು ಗಂಟೆ ಅಥವಾ ಒಂಬತ್ತು ಅನ್ನುವಂಥ ಸಂಖ್ಯೆ ಶುಭವಾಗಿರಲಿಕ್ಕೆ ಸಾಧ್ಯ ಇರುತ್ತೆ ಮೇಷರಾಶಿಯವರಿಗೆ. ಇನ್ನು ವೃಷಭ ರಾಶಿ. ಈ ದಿನ ವೃಷಭ ರಾಶಿಯವರಿಗಂತೂ ಯಾವುದೇ ವ್ಯವಹಾರ ಕೈಗೊಳ್ಳುವಂಥದ್ದು ಆಗ್ಬಹುದು ಅಥವಾ ವ್ಯವಹಾರದಲ್ಲಿ ಸಂಸ್ಥೆಯಲ್ಲಿ ಕೆಲಸ ಮಾಡುವಂಥವ್ರಿಗೂ ಸಹ ಈ ದಿನ ಆರ್ಥಿಕ ಲಾಭ ಉಂಟಾಗುವಂಥದ್ದಿರುತ್ತೆ. ಇನ್ವೆಸ್ಟ್ಮೆಂಟ್ ಏನಾದರೂ ಮಾಡಬೇಕಾದ್ರೂ ಸಹ ಮಾಡ್ಬೋದಾಗಿದೆ ವೃಷಭ ರಾಶಿಯವರು. ಇನ್ನು ಅದರ ಜೊತೆಗೆ ಬಹುದಿನಗಳಿಂದ ಏನಾದರೂ ಕನಸು ಸಂಕಲ್ಪ ರೀತಿಯಲ್ಲಿ ಏನಾದರೂ ಇದ್ದಂತಹದ್ದು ನಿಮ್ಮದಾಗುವಂಥ ಸಾಧ್ಯತೆ ಈ ದಿನ ಕಂಡು ಬರುತ್ತೆ. ಈ ದಿನ ಬಹಳ ವಿಶೇಷವಾದಂಥದ್ದು, ಕೆಲಸ ಕಾರ್ಯಗಳಿಗೂ ಬಹಳ ಚೆನ್ನಾಗಿ ಆಗೋದ್ರಿಂದ ಗಣಪತಿಯ ಪ್ರಾರ್ಥನೆ, ಅದರ ಜೊತೆಗೆ ಗುರು ಆರಾಧನೆ, ಗುರು ರಾಘವೇಂದ್ರ ದೇವಸ್ಥಾನ ಏನಾದರೂ ಇದ್ದರೆ ಹೋಗಿ ದರ್ಶನವನ್ನು ಮಾಡ್ಕೋಬಹುದಾಗಿದೆ. ಇನ್ನು ವೃಷಭ ರಾಶಿಗೆ ಶುಭವಾದಂಥ ಸಂಖ್ಯೆ ಅಂದರೆ ಆರು, ಬಹಳ ಚೆನ್ನಾಗಿರುತ್ತೆ. ಇನ್ನು ಮಿಥುನ ರಾಶಿಯವರಿಗಂತೂ ವೃತ್ತಿ ಜೀವನದಲ್ಲಿ ಇರುವಂಥವ್ರಿಗಂತೂ ಸಾಕಷ್ಟು ಏರಿಳಿತ ಕಂಡು ಬರುವಂಥ ಸಾಧ್ಯತೆ ಇರುತ್ತೆ. ಒಟ್ಟಾರೆ ನೀವು ಅಂದ್ಕೊಂಡಿರ್ತೀರ, ಎಕ್ಸ್ಪೆಕ್ಟ್ ಮಾಡ್ಕೊಂಡಿರ್ತೀರ ಏನೋ ದುಡ್ಡು ಬರಬೇಕು ಅಥವಾ ಯಾವುದೋ ಒಂದು ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದು, ಎಲ್ಲೋ ಒಂದು ಕಡೆ ನಿಮ್ಮ ಅಂದ್ಕೊಂಡಿರೋ ಕೆಲಸಗಳು ಸಹ ನಿಧಾನ ಆಗುವಂಥದ್ದು ಕಂಡು ಬರುತ್ತೆ. ಇನ್ನು ಅದ್ರ ಜೊತೆಗೆ ವಿವಿಧ ಮೂಲಗಳಿಂದ ಯಾವುದೋ ಬರಬೇಕಾಗಿರುವಂಥದ್ದು ಹಣನೂ ಸಹ ನಿಮ್ಮ ಕೈಗೆ ಬಂದು ಸೇರುವಂಥ ಸಾಧ್ಯತೆ ಇದನ್ನು ಕಂಡು ಬರುವಂಥದ್ದು ಇರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಮಧ್ಯಾಹ್ನದ ವೇಳೆಗೆ ಒಂದು ಐದು ಗಂಟೆ ಸುಮಾರಿಗೆ ಏನಾದರೂ ಬದಲಾವಣೆ ಆಗುವಂಥ ಸಾಧ್ಯತೆ ಇರುತ್ತೆ. ಸಾಧ್ಯವಾದಷ್ಟು ಸಹ ಲಕ್ಷ್ಮೀ ವೆಂಕಟೇಶ್ವರನ ಪ್ರಾರ್ಥನೆ, ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳೋದು ಬಹಳ ಶ್ರೇಷ್ಠ. ಇನ್ನು ಮಿಥುನ ರಾಶಿಯವರಿಗಂತೂ ಶುಭವಾದಂಥ ಸಂಖ್ಯೆ ಐದಾಗಿರುತ್ತೆ ದಿನ.
ಇನ್ನು ಅದರ ಜೊತೆಗೆ ಕರ್ಕಾಟಕ ರಾಶಿಯವರಿಗಂತೂ ಈ ದಿನ ಕಬ್ಬಿಣ ಮತ್ತು ಪ್ಲಾಸ್ಟಿಕ್ ಸಂಬಂಧಪಟ್ಟಂತಹ ವ್ಯವಹಾರದಲ್ಲಿರುವಂಥವ್ರಿಗೆ ಮತ್ತು ಸಿಮೆಂಟ್ ವ್ಯವಹಾರ ವ್ಯಾಪಾರದಲ್ಲಿರುವಂಥವ್ರಿಗಂತೂ ಹೆಚ್ಚಿನ ಮಟ್ಟಿಗೆ ಆದಾಯ ಕಂಡುಬರುವಂಥದ್ದು ಇರುತ್ತೆ. ಒಟ್ಟಾರೆ ಲಾಭ ಕಂಡುಬರುವಂಥ ಸಾಧ್ಯತೆ ಈ ದಿನ ಇದ್ದೇ ಇರುತ್ತೆ. ಇನ್ನು ಅದ್ರ ಜೊತೆಗೆ ಕೌಟುಂಬಿಕ ಕಲಹದ ವಿಚಾರದಲ್ಲಿ ಏನಾದರೂ ವೈವಾಹಿಕ ಜೀವನದಲ್ಲಿ ಆಗಬಹುದು, ಏನಾದರೂ ಕಿರಿಕಿರಿ ಇಟ್ಕೊಂಡಿರುವಂಥವ್ರು ಸಹ ವಿಚಾರದಲ್ಲಿ ಚರ್ಚೆ ಮಾಡಿ ಅದನ್ನು ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳುವಂಥ ಸಾಧ್ಯತೆ ಈ ದಿನ ಕಂಡುಬರುತ್ತೆ. ಇನ್ನು ಅದರ ಜೊತೆಗೆ ಕುಟುಂಬದ ಸದಸ್ಯರ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿನೂ ಯಾವುದೇ ರೀತಿ ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ ಆರೋಗ್ಯ. ಏನಾದರೂ ಹಿರಿಯರು ವಯಸ್ಸಾಗಿರೋರು ಯಾರಾದರೂ ಮನೆಯಲ್ಲಿದ್ರೇನೋ ಪರವಾಗಿಲ್ಲ, ಚೇತರಿಕೆ ಕಂಡು ಬರ್ತಾ ಇದೆ ಅನ್ನುವಂಥದ್ದು ಕಂಡು ಬರುತ್ತೆ. ಹಾಗಾಗಿ ರಾಮನ ಪ್ರಾರ್ಥನೆ ಮಾಡ್ಕೋಬಹುದು ಅಥವಾ ರಾಮನ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಕೊಡೋದ್ರಿಂದ ನಾವು ಕೌಟುಂಬಿಕ ಕಲಹಗಳು ಬಗೆಹರಿಯೋದಕ್ಕೆ ಸಾಧ್ಯ ಇರುತ್ತೆ. ಇನ್ನು ಇವರಿಗೆ ಶುಭವಾದಂಥ ಸಂಖ್ಯೆ ಶುಭವಾಗಿರುವಂಥದ್ದು ಎರಡು ಆಗಿರುತ್ತೆ ಸಂಖ್ಯೆ. ಹಾಗಾಗಿ ಏನೇ ಆಗಲಿ ಒಂದು ಸಾಧ್ಯವಾದ ವಿಷ್ಣು ದೇವಸ್ಥಾನಕ್ಕೆ ಹೋಗಿ ಬರೋದು ಶುಭ. ಇನ್ನು ಅದರ ಜೊತೆಗೆ ಸಿಂಹರಾಶಿಯವರಿಗಂತೂ ವಾಹನವನ್ನು ಓಡಿಸುವಂಥವ್ರಿಗೆ, ಅದರಲ್ಲಿ ಪಂಚಮ ಶನಿ ಬೇರೆ ನಡೀತಾ ಇರೋದ್ರಿಂದ ಸಿಂಹರಾಶಿಯವರಿಗೆ ವಾಹನವನ್ನು ಓಡಿಸುವಂಥವ್ರು ಭಾಳ ಎಚ್ಚರಿಕೆಯಿಂದ ಗಾಡಿಯನ್ನು ಓಡಿಸೋದು ಸೂಕ್ತ ಅಂತಲೇ ಹೇಳ್ಬೋದು. ಇನ್ನು ಅದ್ರ ಜೊತೆಗೆ ವೃತ್ತಿಯಲ್ಲಿ ಇರುವಂಥವ್ರಿಗೆ ಯಾವುದೇ ಆಗ್ಬೋದು, ಖಾಸಗಿ ಅಥವಾ ಆಗಬಹುದು ಅಥವಾ ಸರ್ಕಾರಿ ಕೆಲಸದಲ್ಲಿ ಇರುವಂಥವ್ರಿಗಂತೂ ಎಲ್ಲೋ ಒಂದು ಕಡೆ ಅಭಿವೃದ್ಧಿಯನ್ನು ಕಾಣುವಂಥದ್ದು, ಒಂದು ಕಡೆ ಅದರ ಸ್ವಲ್ಪ ಕೆಲಸದ ಒತ್ತಡ ಇದ್ದೇ ಇರುತ್ತೆ. ಇನ್ನು ಅದರ ಜೊತೆಗೂ ಸಹ ಆರ್ಥಿಕವಾಗಿ ಸ್ಥಿತಿಯನ್ನು ನಾವು ನೋಡ್ಲಿಕ್ಕೆ ಹೋದ್ರೇನು ಈ ದಿನ ಉತ್ತಮವಾಗಿ ಕಂಡುಬರುವಂಥದ್ದು ಇರುತ್ತೆ. ಹಾಗಾಗಿ ರಾಮನ ಪ್ರಾರ್ಥನೆ ಮಾಡ್ಕೋಬಹುದು ಅಥವಾ ಸೂರ್ಯ ನಮಸ್ಕಾರವನ್ನು ಮಾಡ್ಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ. ಈ ದಿನ ನಾ ಶುಭವಾದಂಥ ಸಂಖ್ಯೆ ಒಂದಾಗಿರುತ್ತೆ. ಇನ್ನು ಕನ್ಯಾ ರಾಶಿಯವರಿಗಂತೂ ನಿಮ್ಮ ಪರಿಶ್ರಮ ಏನೇ ಇರಲಿ ಅದಕ್ಕೆ ತಕ್ಕಂತಹ ಪ್ರತಿಫಲ ದೊರೆಯುವಂಥದ್ದು ಈ ದಿನ ಕಂಡುಬರುತ್ತೆ. ಯಾವುದೇ ಕ್ಷೇತ್ರ ಆಗ್ಬೋದು, ಸ್ವಂತ ಬಿಸ್ನೆಸ್ ಅಥವಾ ವ್ಯವಹಾರದಲ್ಲಿರುವಂಥವ್ರಿಗೂ ಸಹ ನೀವೇನು ಪ್ರೆಷರ್ ಕೊಟ್ಟು ವರ್ಕ್ ಮಾಡ್ತೀರೋ ಅದಕ್ಕೆ ತಕ್ಕಂಥ ಪ್ರತಿಫಲ ಲಭ್ಯ ಆಗುವಂಥದ್ದು ಈ ದಿನ ಇದ್ದೇ ಇರುತ್ತೆ. ಇನ್ನು ಹೊಸದಾದಂತಹ ಒಂದು ಚಿಂತನೆಗಳಿಗೆ ಸಾಕಷ್ಟು ಸಹಕಾರ ದೊರೆಯುವಂಥದ್ದಿರುತ್ತೆ. ಇನ್ವೆಸ್ಟ್ಮೆಂಟ್ ಮಾಡೋದಾಗಲಿ ಅಥವಾ ಹೊಸದಾಗಿ ಏನಾದರೂ ಮಾಡಬೇಕು ಅಚೀವ್ಮೆಂಟ್ ಅನ್ನುವಂಥವ್ರು ಏನಾದರೂ ಇದ್ರೇನು ಇದನ್ನು ತಕ್ಕಂಥ ಪ್ರತಿಫಲ ಸಿಗುತ್ತೆ. ಇನ್ನು ಹಣಕಾಸಿನ ವಿಚಾರದಲ್ಲಿ ಸ್ಥಿತಿಯನ್ನು ಉತ್ತಮವಾಗಿ ಕಂಡುಬರುವಂಥದ್ದು ಕಾಣುತ್ತೆ. ಹಾಗಾಗಿ ಗುರುವಾರ ಅದರಲ್ಲಿ ಚತುರ್ಥಿ ತಿಥಿ ಗಣಪತಿ ಪ್ರಾರ್ಥನೆ, ಗಂ ಗಣಪತಿಯೇ ನಮಃ ಅನ್ನುವಂಥ ಬೀಜಾಕ್ಷರವನ್ನು ಏನಾದರೂ ಹೇಳ್ಕೊಳ್ಳೋದಾಗಲಿ ಸ್ಫಟಿಸುವಂಥ ಅದರಲ್ಲಿ ಸಹ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಇನ್ನಷ್ಟು ಶುಭ ಫಲ ಉಂಟಾಗಲಿಕ್ಕೆ ದಿನ ಸಾಧ್ಯ ಇರುತ್ತೆ. ಇನ್ನು ಇವರಿಗೆ ಐದು ಶುಭವಾದಂತಹ ಸಂಖ್ಯೆ ಆಗಿರುತ್ತೆ. ಇನ್ನು ತುಲಾರಾಶಿಯವರಿಗಂತೂ ನಿಮಗೆ ವಿವಿಧ ಕಡೆಯಿಂದನೂ ಸಹ ಆರ್ಥಿಕವಾಗಿ ಏನಾದರೂ ಹಣಕಾಸಿನ ವಿಚಾರದಲ್ಲಿ ಸಹ ಸಹಾಯ ದೊರೆಯುವಂಥದ್ದಿರುತ್ತೆ. ಏನಾದರೂ ಸಾಲದ ವಿಚಾರದಲ್ಲಿ ಏನಾದರೂ ಪ್ರಯತ್ನ ಮಾಡ್ತಾ ಇದ್ರೂ ಬ್ಯಾಂಕಿಂಗ್ ಸಂಬಂಧಪಟ್ಟಂಥದ್ದು ಅನುಕೂಲ ಆಗಲಿಕ್ಕೆ ಈ ದಿನ ಇರುತ್ತೆ. ಇನ್ನು ನಿಮ್ಮ ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿನೂ ಸಹ ಒಂದು ಅನುಕೂಲವಾದಂಥದ್ದು ಹೆಚ್ಚಾಗುವಂಥ ಸಾಧ್ಯತೆ ಇರುತ್ತೆ. ಏನಾದರೂ ಪಿತ್ರಾರ್ಜಿತ ಆಸ್ತಿ ಬರ್ತಾ ಇಲ್ಲ ಅನ್ನುವಂಥವ್ರು ಸಹ ಈ ದಿನ ಏನಾದರೂ ಮಾತುಕತೆ ಇಟ್ಕೊಳ್ಳೋದ್ರಿಂದನೂ ಒಂದು ಸಮಸ್ಯೆ ಬಗೆಹರಿಯುವಂಥ ಸಾಧ್ಯತೆ ಈ ದಿನ ಕಂಡುಬರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಸಹ ಈ ದಿನ ಮನೆ ದೇವರ ಪ್ರಾರ್ಥನೆ ಮಾಡ್ಕೋಬಹುದು ಅಥವಾ ಇಷ್ಟ ದೇವರನ್ನ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಇನ್ನಷ್ಟು ಶುಭ ಫಲ ಉಂಟಾಗಲಿಕ್ಕೆ ದಿನ ಸಾಧ್ಯ ಇರುತ್ತೆ. ಇನ್ನು ಆರು ಇವರಿಗೆ ಶುಭವಾದಂಥ ಸಂಖ್ಯೆ ಆಗಿರುತ್ತೆ.
ಇನ್ನು ವೃಶ್ಚಿಕ ರಾಶಿಯವರಿಗಂತೂ ರಾಜಕೀಯ ವ್ಯವಹಾರದಲ್ಲಿರುವಂಥವ್ರಿಗಂತೂ, ಅದರಲ್ಲಿ ಜೀವನದಲ್ಲಿರುವಂಥದ್ರ ಅದರಲ್ಲಿ ವೃತ್ತಿ ಪರಂಪರೆಯಿಂದ ಮಾಡ್ಕೊಬರುವಂಥವ್ರಿಗಂತೂ ಈ ದಿನ ಮಹತ್ವವಾದಂತಹ ಒಂದೆಲ್ಲ ಒಂದು ಕಡೆ ಬದಲಾವಣೆ ಕಾಣುವಂಥದ್ದು ಇರುತ್ತೆ. ಮತ್ತು ಬದಲಾವಣೆ ತಂದು ಅದರಲ್ಲಿ ಅನುಕೂಲ ಆಗುವಂಥದ್ದು ಹೆಚ್ಚಾಗಿ ಕಂಡು ಬರುತ್ತೆ ಕೆಲವರಿಗೆ. ಇನ್ನು ಸ್ವಂತ ಉದ್ಯೋಗ ಮತ್ತು ಕೆಲಸದಲ್ಲಿರುವಂಥವ್ರಿಗಂತೂ ಈ ದಿನ ಆರ್ಥಿಕವಾಗಿ ಲಾಭ ಇದ್ದೇ ಇರುತ್ತೆ. ಈ ದಿನ ಹೆಚ್ಚಿನ ಮಟ್ಟಿಗೆ ಅಭಿವೃದ್ಧಿಯನ್ನು ಕಾಣುವಂಥ ಸಾಧ್ಯತೆ ಈ ದಿನ ಇರುತ್ತೆ. ಇನ್ನು ಇವರಿಗೆ ಶುಭವಾದಂಥ ಸಂಖ್ಯೆ ಒಂಬತ್ತಾಗಿರುತ್ತೆ. ಪರಿಹಾರ ಅಂತ ನಾವು ನೋಡ್ಲಿಕ್ಕೆ ಹೋದರೆ ಲಕ್ಷ್ಮೀ ನರಸಿಂಹನ ಪ್ರಾರ್ಥನೆ, ದೇವಸ್ಥಾನ ಅಥವಾ ಏನಾದರೂ ಮಂತ್ರಗಳನ್ನು ಮನೆಯಲ್ಲೇ ಹೇಳ್ಕೊಳ್ಳೋದು ಬಹಳ ಶುಭವಾಗಿರುತ್ತೆ. ಇನ್ನು ಧನುರಾಶಿಯವರಿಗಂತೂ ನಿಮ್ಮ ನಿರೀಕ್ಷೆಯ ಮೀರಿದಂತಹ ಕೆಲಸ ಕಾರ್ಯಗಳಲ್ಲಿ ನಡೆಯುವಂಥದ್ದಿರುತ್ತೆ. ಅನ್ಕೊಂಡಿರೋದಿಲ್ಲ, ಯಾವುದು ಮಹತ್ವವಾದಂಥ ಒಂದು ದುಡ್ಡು ಬರೋದಾಗಲಿ ಅಥವಾ ಈ ದಿನ ಮಾಡಿ ಮುಗಿಸುವಂಥ ಕೆಲಸಗಳೇನಿರುತ್ತೆ ಬೇಗನೆ ಅನುಕೂಲ ಆಗುವಂಥ ಸಾಧ್ಯತೆ ಈ ದಿನ ಕಂಡು ಬರುತ್ತೆ ಕೆಲವರಿಗೆ. ಇನ್ನು ಕೆಲವರಿಗಂತೂ ನೂತನ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂಥದ್ದು, ಹಮ್ಮಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಸಹಕಾರನೂ ಹಾಗೆ ದೊರೆಯುವಂಥ ಸಾಧ್ಯತೆ ಈ ದಿನ ಕಂಡು ಬರುತ್ತೆ ಧನುರಾಶಿಯವರಿಗೆ. ಹಾಗಾಗಿ ಈ ದಿನ ಸಾಧ್ಯವಾದಷ್ಟು ಸಹ ದತ್ತಾತ್ರೇಯನ ಪ್ರಾರ್ಥನೆ, ದತ್ತಾತ್ರೇಯನ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ. ಇವರಿಗೆ ಶುಭವಾದಂಥ ಸಂಖ್ಯೆ ಮೂರಾಗಿರುತ್ತೆ. ಯಾವುದೇ ಕೆಲಸ ಮಾಡಿ ದತ್ತಾತ್ರೇಯನ ಆರಾಧನೆ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಇನ್ನು ಮಕರ ರಾಶಿಯವರಿಗಂತೂ ಉದ್ಯೋಗದಲ್ಲಿರುವಂಥವ್ರಿಗಂತೂ ಅದರಲ್ಲಿ ಪ್ರಮುಖವಾಗಿ ಯಶಸ್ಸನ್ನು ಕಾಣುವಂಥ ಸಾಧ್ಯತೆ ಇರುತ್ತೆ. ಏನಾದರೂ ಪ್ರಮೋಷನ್ ಅಥವಾ ನೀವು ಅನ್ಕೊಂಡಿರೋ ಕಡೆ ಏನಾದರೂ ವರ್ಗಾವಣೆ ವಿಚಾರದಲ್ಲಿ ಏನಾದರೂ ಪ್ರಯತ್ನ ಮಾಡ್ತಾ ಇದ್ರೂ ಪ್ರಯತ್ನಕ್ಕೆ ತಕ್ಕಂಥ ಪ್ರತಿಫಲ ಲಭ್ಯ ಆಗುವಂಥ ಸಾಧ್ಯತೆ ಈ ದಿನ ಕಂಡು ಬರುತ್ತೆ. ಇನ್ನು ಅದರ ಜೊತೆಗೆ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥವರು ಸಹ ನಿಮಗೆ ಅತ್ಯುತ್ತಮವಾದಂತಹ ಫಲಿತಾಂಶ ದೊರೆಯುವಂಥ ಸಾಧ್ಯತೆ ಈ ದಿನ ಕಂಡು ಬರುತ್ತೆ. ಹಾಗಾಗಿ ಇವರಿಗೆ ಶುಭವಾದಂಥ ಸಂಖ್ಯೆ ಎಂಟಾಗಿರುತ್ತೆ. ಅದರ ಜೊತೆಗೆ ಈ ದಿನ ಪರಿಹಾರ ಅಂತ ನಾವು ನೋಡೋಕ್ಕೋದ್ರೆ ಸಾಧ್ಯವಾದಷ್ಟು ಸಹ ಈ ದಿನ ಸೂರ್ಯ ನಮಸ್ಕಾರವನ್ನು ಮಾಡಿಕೊಳ್ಳಿ ಅಥವಾ ಗ್ರಹಾಣಂ ಮಾದಿರಾದಿತ್ಯೋ ಲೋಕರಕ್ಷಕ ಕಾರಕಃ ವಿಷಮಸ್ಥಾನ ಸಂಭೂತಂ ಪೀಡಾ ಹರತು ಮೇ ರವಿಹಿ ಅನ್ನುವಂಥ ಮಂತ್ರವನ್ನು ಸಹ ಈ ದಿನ ಹೇಳ್ಕೊಳ್ಳೋದು ಬಹಳ ಶುಭವಾಗಿರುತ್ತೆ. ಇನ್ನು ಕುಂಭರಾಶಿಯವರಿಗಂತೂ ನಿಮ್ಮ ಸ್ವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥದ್ದು, ಒಳ್ಳೆಯ ಒಂದು ಅವಕಾಶಗಳನ್ನು ಪಡೆದುಕೊಳ್ಳುವಂಥದ್ದಿರುತ್ತೆ. ಯಾರನ್ನೋ ಮಾತು ಕೇಳಿಕೊಂಡು ಇನ್ವೆಸ್ಟ್ಮೆಂಟ್ ಮಾಡೋದಾಗಲಿ ಅಥವಾ ಯಾರೋ ಮಾತಿಂದ ಏನಾದರೂ ಕೆಲಸದಲ್ಲಿ ಇನ್ವಾಲ್ವ್ ಆಗುವಂಥದ್ದಕ್ಕಿಂತ ನಿಮ್ಮ ಸ್ವಂತ ಬುದ್ಧಿವಂತಿಕೆಯಿಂದ ಈ ದಿನ ಅಂದ್ಕೊಂಡಿರೋ ಕೆಲಸಗಳು ಆಗುತ್ತೆ, ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಈ ದಿನ ಸಾಧ್ಯ ಇರುತ್ತೆ ಕೆಲವರಿಗೆ. ಇನ್ನು ಅದರ ಜೊತೆಗೆ ವೃತ್ತಿಯಲ್ಲಿ ಅನುಕೂಲ ಆಗುವಂಥದ್ದಿರುತ್ತೆ. ಆದರೆ ಆರೋಗ್ಯದ ವಿಚಾರದಲ್ಲಿ ಸಹ ಕಡೆಯೂ ಸ್ವಲ್ಪ ಗಮನ ಹರಿಸಲೇಬೇಕಾಗುತ್ತೆ. ಇಲ್ಲ ಒಂದು ಕಡೆ ಆರೋಗ್ಯದಲ್ಲಿ ಕಿರಿಕಿರಿ ಆಗಬಹುದು. ಹಾಗಾಗಿ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಿ. ಇನ್ನು ಒಳ್ಳೆಯದು ದಿನ ಸಂಖ್ಯೆ ಅಂತಲೂ ಹೇಳಬಹುದಾದಂಥದ್ದಂದರೆ ಏಳು ಬಹಳ ಶುಭವಾದಂಥ ಸಂಖ್ಯೆ ಆಗಿರುತ್ತೆ. ಪರಿಹಾರ ಅಂತ ನಾವು ನೋಡ್ಲಿಕ್ಕೆ ಹೋದರೆ ಈಶ್ವರನ ಪ್ರಾರ್ಥನೆ, ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು ಮಾಡಿದ್ರೆ ಇನ್ನಷ್ಟು ಶುಭ ಫಲ ಉಂಟಾಗಲಿಕ್ಕೆ ದಿನ ಸಾಧ್ಯ ಇರುತ್ತೆ. ಇನ್ನು ಮೀನರಾಶಿ, ಯಾವುದೇ ರೀತಿಯಾದಂತಹ ಅಪಾಯಕಾರಿಯಾದಂಥ ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಮುಂಚಿತವಾಗಿ ಅದು ಯಾವ ರೀತಿ ನನಗೆ ತೊಂದರೆ ಆಗುತ್ತೆ, ಅದು ಮಾಡೋದ್ರಿಂದ ಒಳ್ಳೆಯದಾ ಅಥವಾ ಅಂತಹ ವಿಚಾರವನ್ನು ತಿಳಿದುಕೊಳ್ಬೇಕಾಗುತ್ತೆ. ವಿನಾಕಾರಣ ಟೆನ್ಷನ್ ಇರುತ್ತೆ, ಯಾವುದೋ ಒಂದು ಕೆಲಸದಲ್ಲಿ ಇನ್ವಾಲ್ವ್ ಆಗಿರ್ತೀರ, ಅದರಲ್ಲಿ ಸಹ ನಿರ್ಧಾರ ದಿಢೀರಂತ ನಿರ್ಧಾರ ತೆಗೆದುಕೊಂತೀರ, ಅದರಿಂದ ಹೆಚ್ಚಿನ ಮಟ್ಟಿಗೆ ತೊಂದರೆನೇ ಆಗುವಂಥ ಸಾಧ್ಯತೆ ಇರುತ್ತೆ.
ಸ್ವಲ್ಪ ಜಾಗೃತೆ ವಹಿಸಬೇಕಾಗುತ್ತೆ ಮೀನ ರಾಶಿಯವರು. ಇನ್ನು ಅದರ ಜೊತೆಗೆ ಯಾವುದೇ ಹಾನಿ ಆಗದಂತೆ ನೋಡ್ಕೊಳ್ಬೇಕಾಗುತ್ತೆ ನೀವು ಮಾಡುವಂಥ ಕೆಲಸದಲ್ಲಿ. ಇನ್ನು ಎದುರಿಸಬೇಕಾಗಿರುವಂಥದ್ದು ಯಾವುದೋ ಒಂದು ಕೆಲಸ ಕಾರ್ಯಗಳಾಗಬಹುದು ಅಥವಾ ದೂರದ ಪ್ರಯಾಣ ಇಟ್ಕೊಳ್ಳುವಂತಹದ್ದು ಏನಾದರೂ ಇತ್ತು ಅಂದ್ರೇನು ಈ ದಿನ ಅನುಕೂಲವಾದಂಥ ದಿನ ಆಗುತ್ತೆ ಈ ದಿನ. ಹಾಗಾಗಿ ಹನುಮಂತನ ಪ್ರಾರ್ಥನೆ ಮಾಡ್ಕೊಳ್ಳಿ, ಹನುಮಾನ್ ಚಾಲೀಸ್ ಹೇಳ್ಕೊಳ್ಳೋದಾಗಲಿ, ಹನುಮಂತನ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಕೊಡೋದ್ರಿಂದ ಈ ದಿನ ಬರುವಂಥ ಸಮಸ್ಯೆಗಳು ಯಾವುದೇ ಇರಲಿ ಬಗೆಹರಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಇನ್ನು ಇವರಿಗೆ ಶುಭವಾದಂಥ ಸಂಖ್ಯೆ ಮೂರಾಗಿರುತ್ತೆ. ಒಟ್ಟಾರೆ ಈ ದಿನ ಹನ್ನೆರಡು ರಾಶಿಯವರು ಸಹ ಸಾಧ್ಯವಾದಷ್ಟು ಸಹ ಗುರು ಪ್ರಾರ್ಥನೆ ಅಥವಾ ಗಣಪತಿ ದೇವಸ್ಥಾನ ಇಬ್ಬರನ್ನ ಆರಾಧನೆ ಮಾಡ್ಕೊಳ್ಳೋದ್ರಿಂದನೂ ಬರುವಂಥ ಸಮಸ್ಯೆಗಳು ಸಹ ದೂರ ಹೋಗ್ಲಿಕ್ಕೆ ದಿನ ಸಾಧ್ಯ ಇರುತ್ತೆ. ಹರೇ ಶ್ರೀನಿವಾಸ.